15 ವರ್ಷದಿಂದ ಅಣ್ಣಮ್ಮನ ಹಬ್ಬ ಮಾಡ್ತಾ ಇದ್ದೀನಿ. ಅವತ್ತಿಂದನೂ ಎಲ್ಲ ಜನನೂ ಚೆನ್ನಾಗಿ ಸಪೋರ್ಟ್ ಮಾಡ್ತಾ ಇದ್ದಾರೆ. ಎಲ್ಲ ಜನಕ್ಕೂ ನಾನು ಸಾಕಷ್ಟು ಊಟದ್ದು ವ್ಯವಸ್ಥೆ ಎಲ್ಲ ಮಾಡ್ತಾ ಇದ್ದೀನಿ. ಮತ್ತು ರಾಯಲ್ ಹೆಲ್ತ್ ಕೇರಿಂದ ಉಚಿತ ಇದು Health Camp ಮಾಡಿಸ್ತಾ ಇದ್ದೀನಿ. ಆಮೇಲೆ ಯಾರಿಗೆ ಕಣ್ಣು ಕಳಬೋದು, ಇನ್ನೊಂದು ಏನೇ ಏನೇ ಆದರೂ ಸ್ವಂತದಿಂದ ಎಲ್ಲ ಮಾಡ್ತಾ ಇದ್ದೀನಿ. ಅದರಲ್ಲೂ ಹೆಂಗೆ ಅಂದರೆ ನನ್ನ ಸ್ನೇಹಿತರುಗಳಾಗಿರ್ಬೋದು, ನನ್ನ ಜನಗಳಾಗಿರ್ಬೋದು, ಎಲ್ಲ ತುಂಬ ಸಪೋರ್ಟಾಗಿ ಯಾವ ತೊಂದರೆ ಇಲ್ದಂಗೆ ಪ್ರತಿ ಸಲನೂ ಅಣ್ಣಮ್ಮ ದೇವಿಯ ಜಾತ್ರೆ ಮಹೋತ್ಸವ ಚೆನ್ನಾಗಿ ನಡೀತಾ ಇದೆ. ಮುಂದಕ್ಕೂ ಅದೇ ಥರ ಅಣ್ಣಮ್ಮನ ಆಶೀರ್ವಾದ ಎಲ್ಲರ ಮೇಲೂ ಇರಲಿ, ಎಲ್ಲರನ್ನೂ ಚೆನ್ನಾಗಿ ಇದು ಮಾಡಲಿ ಅಂತ.
ಈ ಹಬ್ಬ ಮಾಡಬೇಕು ಅಂತ ಆಸೆ ಯಾಕೆ ಬಂತು?
ಅದು ಹಬ್ಬ 18 ವರ್ಷದಿಂದ ಮಾಡ್ತಾ ಇದ್ದಾರೆ ಇಲ್ಲಿ ನಮ್ಮ ಏರಿಯಾದಲ್ಲಿ. ಆದರೆ 3 ವರ್ಷ ಫಸ್ಟೇ ಮಾಡಿದ್ರು. ಆಮೇಲೆ 15 ವರ್ಷದಲ್ಲಿ ಫಸ್ಟು 2 ಧೂಳು ಮರಿ ಹೊಡೆದೆ ನಾನು. 2 ಧೂಳು ಮರಿ ಹೊಡೆದು ಯಾರಿಗ ಊಟಕ್ಕೆ ಕರೆದೆ. ಅದು ಹಂಗೆ ಹಂಗೆ ಅಣ್ಣಮ್ಮ ದೇವಿ ಆಶೀರ್ವಾದದಿಂದ ಈಗ 10,000 ಜನಕ್ಕೂ ಊಟ ಹಾಕ್ತಾ ಇದ್ದೀನಿ. ಅಮ್ಮ ಭಗವಂತ ಇನ್ನೂ ಆಶೀರ್ವಾದ ಮಾಡಿ ಇನ್ನೂ 20,000 ಜನಕ್ಕೆ ಊಟ ಹಾಕೋ ಥರ ನನ್ನ ಮಾಡಲಿ ಅಂತ ಕೇಳ್ಕೊತೀನಿ.